ನಮಸ್ತೆ ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ. ನೋಡಿ, ಈ ದಿನ ನಾವು ಏನು ನಮ್ಮ ಅಡಿಕೆ ತೋಟ ಹಾಗೂ ತೆಂಗಿನ ತೋಟದಲ್ಲಿ ನಾವು ಈಗಾಗಲೇ ನೋಡಿ ನಾವು ಸಂಪೂರ್ಣವಾಗಿ ಬಹು ಬೆಳೆಯನ್ನು ಬೆಳೆಯಲಿಕ್ಕೆ ಮುಖ ಮಾಡುತ್ತಿದ್ದೇವೆ. ಅಂದರೆ ನಾವು ಈಗಾಗಲೇ ಅಡಿಕೆ ತೋಟದಲ್ಲಿ ಕೋಕೋ ಬೆಳೆನ ಬೆಳೆಯಲು ಒಂದು ವರ್ಷದ ಹಿಂದೆಯೇ ನಾವು ಕೋಕೋ ಗಿಡಗಳನ್ನ ನಾಟಿ ಮಾಡಿದ್ದೇವೆ. ಅಲ್ಲಿ ಏನು ಕೋಕೋ ಗಿಡ ಒಂದೊಂದು ಅಂದರೆ ತೊಂಬತ್ತೈದು ಪರ್ಸೆಂಟು ನಮಗೆ ಕೋಕೋ ಗಿಡ ಸಕ್ಸಸ್ ಆಗಿದೆ ಗಿಡಗಳು. ಅಲ್ಲಿ ಒಂದೊಂದು ಯಾವ ಗಿಡ ನಮಗೆ ರೋಗದಿಂದ ಮತ್ತು ಈ ಟ್ಯಾಕ್ಟ್ರು ಉಳುಮೆ ಮಾಡಬೇಕಾದ್ರೂ ನಮಗೆ ಒಂದು ಟಚ್ ಗಿಚ್ಚಾಗಿ ಸತ್ತೋಗಿರೋಂಥ ಗಿಡಗಳಿರ್ತವೆ. ಅಂಥ ಗಿಡದ ಜಾಗಕ್ಕೆ ನಾವು ಇವತ್ತು ನಾನು ಮತ್ತು ನಮ್ಮ ತಂದೆ ಸೇರಿ ಈ ಕೋಕೋ ಗಿಡಗಳನ್ನ ನೆಡ್ತಾ ಇದ್ದೀವಿ. ಏನು ನಾವು ಏಕ ಬೆಳೆಯನ್ನು ನಂಬಿ ನಾವು ರೈತರು ಯಾವತ್ತೂ ಸಕ್ಸಸ್ ಕಾಣೋಕ್ಕಾಗಲ್ಲ. ನಾವು ಬಹು ಬೆಳೆಗಳನ್ನ ಬೆಳೆದಾಗ ಮಾತ್ರ ನಾವು ಒಂದು ಬೆಳೆ ಲಾಸ್ ಆದರೂ ಸಹ ಇನ್ನೊಂದು ಬೆಳೆ ಲಾಭ ಗಳಿಸ್ಬೋದು. ನೋಡಿ, ನಾನು ಒಂದು ನನ್ನ ಮೂರ್ನಾಲ್ಕು ವೀಡಿಯೋಗಳಲ್ಲಿ ತಮಗೆ ಇದೇ ವಿಚಾರನ ತಿಳಿಸ್ತಾ ಇದ್ದೀನಿ. ಯಾಕಂತಂದರೆ ನಾವು ರೈತರು ಅಡಿಕೆ ತೋಟದಲ್ಲಿ ಆದಷ್ಟು ಬಹು ಬೆಳೆಗಳನ್ನ ಬೆಳಿಬೇಕು. ಯಾಕಂದರೆ ಅಡಿಕೆ ಇವತ್ತು ಒಳ್ಳೆ ರೇಟ್ ಇದೆ ಹೇಳ್ತಾ ಇರ, ಅದ್ರ ಜೊತೆಗೆ ಅಡಿಕೆ ರೇಟು ಏನಾದ್ರು ಆಗ್ಬೋದು ಆಗದೇನೋ ಇರ್ಬೋದು, ಅದು ಯಾರೂ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ಒಂದು ಎಪ್ಪತ್ತು ದಶಕಗಳಿಂದ ಇದೇ ರೀತಿ ಹೇಳಿ ಬರ್ತಾ ಇದ್ದಾರೆ. ಆದರೆ ಅಡಿಕೆ ತೋಟದಲ್ಲಿ ನಾವು ಕಾಳುಮೆಣಸು ಜೊತೆಗೆ ಕೋಕೋ, ಜಾಯಿಕಾಯಿ, ಕಾಫಿ ಹಾಕೋರು ಕಾಫಿ ಹಾಕ್ತಾಯಿದ್ದಾರೆ. ಆದರೆ ನಮ್ಮ ಭಾಗಕ್ಕೆ ಕೋಕೋ ತುಂಬ ಅನುಕೂಲ ಅಂತ ನಾನು ಇಲ್ಲಿ ಅಕ್ಕಪಕ್ಕದಲ್ಲೂ ಕೇಳ್ಪಟ್ಟಿದ್ದೀನಿ. ಮತ್ತು ಕೆಲವು ಪ್ರಗತಿಪರ ಕೃಷಿಕರ ಹತ್ರ ಕೇಳ್ಪಟ್ಟಂಗೆ ಕೋಕೋ ತುಂಬ ಒಳ್ಳೆ ಲಾಭದಾಯಕವಾದ ಬೆಳೆಯಾಗಿದೆ. ಎಲ್ಲರೂ ಅಂದರೆ ಒಂದು ಸಾರ್ವತ್ರಿಕವಾಗಿ ನಾವೆಲ್ಲರೂ ರೈತರು ಹಾಕ್ದಾಗ ಮಾತ್ರ ನಾವು ಕೋಕೋ ಬೆಳೆ ಬೆಳೆನ ಈಲ್ಡು ಸಹ ಹೆಚ್ಚಿಸ್ಕೋಬೋದು. ಹಾಗೂ ಪರ್ಚೇಸರ್ ಅಂದರೆ ಏನು ಇದು ಬೈಬ್ಯಾಕ್ ಸಿಸ್ಟಮ್ ಇದೆ. ಕ್ಯಾಡ್ಬರೀಸ್ ಕಂಪ್ನಿಯವರು ಕೋಕೋ ಗಿಡಗಳನ್ನು ರೈತರಿಗೆ ಕೊಡ್ತಾ ಇದ್ದಾರೆ. ಮತ್ತು ಅದು ಮೇಂಟೆನೆನ್ಸ್ ಮಾಡಬೇಕಾದ್ರೆ ಎಲ್ಲ ವಿಧಾನಗಳು ಅವರೇ ತಿಳಿಸೋದ್ರಿಂದ ರೈತರಿಗೆ ಇನ್ನೂ ಅನುಕೂಲ ಆಗುತ್ತೆ. ಜೊತೆಗೆ ಒಳ್ಳೆ ಕೋಕೋ ಬೆಳೆಯಿಂದ ಲಾಭ ಗಳಿಸ್ಬೋದು. ಮತ್ತು ಮಾರುಕಟ್ಟೆ ವ್ಯವಸ್ಥೆನೂ ಅಷ್ಟೇ, ಅವರೇ ಬೇಕಾದ್ರೆ ಪರ್ಚೇಸ್ ಮಾಡ್ತಾರೆ. ಇದು ಸಂಸ್ಥೆನೂ ಸಹ, ಕ್ಯಾಡ್ಬರೀಸ್ ಸಂಸ್ಥೆನೂ ಸಹ ರೈತರಿಗೆ ತುಂಬ ಅನುಕೂಲ ಮಾಡಿಕೊಡ್ತದೆ. ಆದ್ದರಿಂದ ನನ್ನ ಅನಿಸಿಕೆ ಕೋಕೋ ಬೆಳೆಯೋದ್ರಿಂದನೇ ನಾವು ಉತ್ತಮವಾಗಿ ಲಾಭ ಮಾಡ್ಬೋದು ಅಂತ. ತಮ್ಮ ವಿಚಾರಗಳೇನಾರು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ.